Friend, Galaxy recharge app, ಈ ಒಂದು ಆ್ಯಪ್ನಲ್ಲಿ ಬಹಳ ಜನಕ್ಕೆ ದುಡ್ಡು ಕಟ್ ಆಗ್ತಾ ಇದೆ. ಈ ಒಂದು ಆ್ಯಪ್ ಫ್ರಾಡ್, ಈ ಒಂದು ಆ್ಯಪ್ನಲ್ಲಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಅಂತ ಬಹಳ ಜನ ನನ್ನ ಒಂದು ವಿಡಿಯೋಗೆ ಕಮೆಂಟ್ ಮಾಡಿದ್ರು ಫ್ರೆಂಡ್. ಟೋಟಲ್ ಆಗಿ ಒಂದು 5 ತಿಂಗಳ ಹಿಂದೆ ನಾನು Galaxy recharge ಆ್ಯಪ್ನಲ್ಲಿ ಚೆನ್ನಾಗಿರುವಂಥ ಕಮಿಷನ್ ಕೊಡ್ತಾರೆ. ಟೋಟಲ್ ಆಗಿ 300 ರೂಪಾಯಿ ರೀಚಾರ್ಜ್ ಮಾಡ್ಕೊಂಡು 9 ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಟೋಟಲ್ ಆಗಿ 3.5% ಓಟು ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತ ವಿಡಿಯೋ ಮಾಡಿದ್ದೆ. ಆ ವಿಡಿಯೋಗೆ ಬಹಳ ಜನ ಸ್ಕ್ಯಾಮ್ ವಿಡಿಯೋ ಅದು, ಸ್ಕ್ಯಾಮ್ ವಿಡಿಯೋ, ಹಾಗೆ ಈ ಒಂದು ಆ್ಯಪ್ ಫ್ರಾಡ್ ಅಂತ ಭಾಳ ಜನ ಕಮೆಂಟ್ ಮಾಡ್ತಾ ಇದ್ರು. ನನ್ನ ಒಂದು ಈ ಒಂದು ಆ್ಯಪ್ ಯೂಸ್ ಮಾಡಿ 500 ರೂಪಾಯಿ ಕಟ್ ಆಗಿದೆ ಅಂತ ಭಾಳ ಜನ ಕಮೆಂಟ್ ಮಾಡಿದ್ರು. ಈ ಒಂದು ವಿಡಿಯೋದಲ್ಲಿ clarity ಕೊಡ್ತೀನಿ. ಈ ರೀತಿ ಪ್ರಾಬ್ಲಮ್ ಆಗಿದೆ ನಿಮಗೆ, ಈ ರೀತಿ ಸರಿ ಮಾಡ್ಕೊಳ್ಳೋದು ಹೇಗೆ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಒಬ್ರಿಗೆ ಪ್ರಾಬ್ಲಮ್ ಆಗಿಲ್ಲ, ನನಗೂ ಕೂಡ ಪ್ರಾಬ್ಲಮ್ ಆಗಿದೆ. ಈ ಒಂದು ಆ್ಯಪ್ ಯೂಸ್ ಮಾಡಿ ಫ್ರೆಂಡ್. ಆದರೆ ದಯವಿಟ್ಟು ಹೇಳ್ತೀನಿ, ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ clarity ಕೊಡ್ತೀನಿ. ಈ ರೀತಿ ಆದರೆ ಏನು ಮಾಡಬೇಕು ಅನ್ನೋದು ಕೂಡ ಕ್ಲಿಯರ್ ತಿಳಿಸ್ಕೊಡ್ತೀನಿ ಫ್ರೆಂಡ್. ಟೋಟಲ್ ಆಗಿ ಈ ಆ್ಯಪ್ ಹೀಗೆ ಮಾಡಬಾರ್ದು. ಟೋಟಲ್ ಹೇಳ್ತೀನಿ ಅಂದರೆ ಕ್ಲಿಯರ್ ಇರಬೇಕು. ಆ್ಯಪ್ನವರು ಯಾವುದೋ ಒಂದು ಆ್ಯಪ್, recharge app ಬಿಡ್ತಾರೆ ಅಂದರೆ ಅವ್ರು ಕ್ಲಿಯರ್ ಇರಬೇಕು, ಒಂದು ರೂಪಾಯಿನೂ ಕೂಡ ಮಿಸ್ಟೇಕ್ ಆಗಬಾರ್ದು. ಆದರೆ ಬಹಳ ಜನಕ್ಕೆ ಮಿಸ್ಟೇಕ್ ಆಗ್ತಾ ಇದೆ ಫ್ರೆಂಡ್. ಇದೇನಾದ್ರೂ ಅವರು ಅಬ್ಸರ್ವ್ ಮಾಡಿಲ್ಲ ಅಂದರೆ, ಈ ಆ್ಯಪ್ನಲ್ಲಿ ಅವ್ರು ಏನಾದರೂ ದುಡ್ಡು ಆ್ಯಡ್ ಮಾಡಿ ಅಬ್ಸರ್ವ್ ಮಾಡಲಿಲ್ಲ ಅಂದರೆ, ಅವರ ಒಂದು ಬ್ಯಾಲೆನ್ಸ್ ಎಷ್ಟಿತ್ತು ಅಂತ ಗಮನ ಇರಲಿಲ್ಲ ಅಂದರೆ ಕಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಹೇಳೋರು ಕೆಲವರು ಯಾವ ಆ್ಯಪ್ನಲ್ಲಿ ಯಾರೂ ಇಲ್ಲ ಅಂತ ಅನಿಸುತ್ತೆ ಫ್ರೆಂಡ್. ಟೋಟಲ್ ಯಾಕಪ್ಪ ಅಂದರೆ ನಾನು ಟೋಟಲ್ ಆಗಿ ನನ್ನೊಂದು ವ್ಯಾಲೆಟ್ನಲ್ಲಿ 443 ರೂಪಾಯಿ ಇತ್ತು. 443 ರೂಪಾಯಿ ಇತ್ತು. ಒಂದು ಎರಡು ದಿನ ಬಿಟ್ಟು ನೋಡಿದರೆ 243 ರೂಪಾಯಿ ಐತೆ. ಆದರೆ 200 ರೂಪಾಯಿ ಇಲ್ಲಿ ತೋರಿಸ್ತಾ ಇಲ್ಲ. 200 ರೂಪಾಯಿ ಏನಾಗಿದೆ ಅಂತ ಕೂಡ ಗೊತ್ತಾಗ್ತಿಲ್ಲ. ಟ್ರಾನ್ಸಾಕ್ಷನ್ ಹಿಸ್ಟ್ರಿ ನೋಡಿದರೆ ಟ್ರಾನ್ಸಾಕ್ಷನ್ ಹಿಸ್ಟ್ರಿನೂ ಕೂಡ ತೋರಿಸಲ್ಲ ಆ ಒಂದು ಆ್ಯಪ್ನಲ್ಲಿ. ಟೋಟಲ್ ಆಗಿ ನಾನು ಏನು ಮಾಡಿದೆ ಅಂದರೆ ಕಸ್ಟಮರ್ಗೆ ಕೇರ್ಗೆ ಫೋನ್ ಮಾಡಿ ಮಾತಾಡಿದ್ದೆ ಫ್ರೆಂಡ್. ಇಲ್ಲಿ ಕಸ್ಟಮರ್ ಕೇರ್ ಕನ್ನಡದಲ್ಲಿ ಮಾತಾಡಲ್ಲ, ಹಿಂದಿಲಿ ಮಾತಾಡ್ತಾರೆ ಫ್ರೆಂಡ್. ಭಾಳ ಜನಕ್ಕೆ ಇದೇ ಪ್ರಾಬ್ಲಮ್ ಆಗಿರೋದು ಫ್ರೆಂಡ್. ಈಗ ನಾನು ಹೇಳಿದ್ದೀನಿ ಫ್ರೆಂಡ್, ರೀಚಾರ್ಜ್ ಆ್ಯಪ್ನ ಯೂಸ್ ಮಾಡಿ ಅಂತ ಹೇಳಿದ್ದೀನಿ. ಭಾಳ ಜನಕ್ಕೆ ಕನ್ನಡದಲ್ಲೇ, ಕರ್ನಾಟಕದಲ್ಲಿ ಈ ಒಂದು ವಿಡಿಯೋನ ಜಾಸ್ತಿ ನೋಡಿದ್ದಾರೆ ಕರ್ನಾಟಕದಲ್ಲೇ. ಆದರೆ ಈ ಒಂದು ವಿಡಿಯೋ ನೋಡಿ ಭಾಳ ಜನ ಯೂಸ್ ಮಾಡಿದ್ದಾರೆ ಫ್ರೆಂಡ್. ಕಮಿಷನ್ ಸಿಗುತ್ತೆ ಅಂತ ಯೂಸ್ ಮಾಡಿದ್ದಾರೆ ನನ್ನೊಂದು ವಿಡಿಯೋ ನೋಡಿ. ಆದರೆ ಯೂಸ್ ಮಾಡಿದ್ದಾರೆ, ಕಮಿಷನ್ ಚೆನ್ನಾಗಿ ಸಿಗುತ್ತೆ. ಆದರೆ ಇಲ್ಲಿ ಕಟ್ ಆಗಿರುವಂಥ ದುಡ್ಡನ್ನ ಪಾಪ ಹೇಗೆ ಅವ್ರು ಪಡ್ಕೊಂತಾರೆ ಫ್ರೆಂಡ್? ಯಾಕಂದ್ರೆ ಈ ಕಸ್ಟಮರ್ ಫೋನ್ ಮಾಡಿದ್ರೆ ಅವ್ರು ಮಾತಾಡೋದು ಹಿಂದಿ, ಕನ್ನಡದಲ್ಲೇ ಇವ್ರಿಗೆ ಅರ್ಥ ಆಗಲ್ಲ ಫ್ರೆಂಡ್. ಅಂದ್ರೆ ಕನ್ನಡ ಲ್ಯಾಂಗ್ವೇಜ್ ಅವ್ರಿಗೆ ಅರ್ಥ ಆಗಲ್ಲ. ಹಾಗಾಗಿ ಭಾಳ ಜನಕ್ಕೆ ದುಡ್ಡು ಕಟ್ಟಾಗೈತೆ, ಅವರು ಕೂಡ ರಿಟರ್ನ್ ಪಡ್ಕೊಳಕ್ಕೂ ಕೂಡ ಆಗಿರಲ್ಲ ಭಾಳ ಜನಕ್ಕೆ. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದ್ರೆ, ಈ ಆ್ಯಪ್ನಲ್ಲಿ ಯಾರ್ಯಾರು ಯೂಸ್ ಮಾಡ್ತಾ ಇದ್ದೀರಲ್ಲ, ಕರೆಕ್ಟಾಗಿ ನಿಮ್ಮೊಂದು ವ್ಯಾಲೆಟ್ನ ದುಡ್ಡು ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಆದರೆ ಇಲ್ಲಿ ಕಸ್ಟಮರ್ಗೆ ಕೇರ್ ಮಾಡಿ ಫೋನ್ ಮಾಡಿ, ನಿಮಗೆ ಅಕ್ಕಪಕ್ಕ ಯಾರಾದರೂ ಹಿಂದಿ ಬರೋರಿಗೆ ಅವ್ರ ಕೈಯಲ್ಲಿ ಕೊಡಿ, ಮಾತಾಡ್ತಾರೆ ಕಸ್ಟಮರ್ ಕೇರ್ಗೆ. ನಿಮ್ಮ ಪ್ರಾಬ್ಲಮ್ ಕೂಡ ಸರಿ ಮಾಡಿ <clears throat> ಹೇಳಿ, ನಿಮ್ಮ ಫ್ರೆಂಡಿಗೆ ಏನಾಗಿ ಪ್ರಾಬ್ಲಮ್ ಆಗಿದೆ ಹೇಳಿ, ಅವ್ರು ಮಾತಾಡಿ ಕಸ್ಟಮರ್ ಕೇರ್ಗೆ ಸರಿ ಮಾಡಿ ಕೊಡ್ತಾರೆ ಫ್ರೆಂಡ್. ಟೋಟಲ್ ಆಗಿ ನೀವು <clears throat> ಈ ಒಂದು ಆ್ಯಪ್ನ ಯೂಸ್ ಮಾಡ್ತೀರಂದ್ರೆ ನಿಮ್ಮ ಒಂದು ವ್ಯಾಲೆಟಲ್ಲಿ ಎಷ್ಟು ದುಡ್ಡಿದೆ ಅಂತ ಗಮನ ಇಟ್ಟು ಇರಬೇಕು. ಇಲ್ಲ ಅಂದರೆ ನಿಮ್ಮ ದುಡ್ಡು ಆಟೋಮೆಟಿಕ್ ಕಟ್ಟಾಗಿ ಭಾಳ ಜನ ಇದೇನು ನನಗನ್ಸುತ್ತೆ ಸ್ಕ್ಯಾಮ್ ಆ್ಯಪ್ ಅನ್ನೇ ಅನಿಸುತ್ತೆ ಫ್ರೆಂಡ್. ದಯವಿಟ್ಟು ಈ ಆ್ಯಪ್ನ ನೀವು ಯೂಸ್ ಮಾಡಬೇಡಿ ಅಂತ ನಾನು ಹೇಳ್ತೀನಿ ಈ ಒಂದು ವಿಡಿಯೋದಲ್ಲಿ ಫ್ರೆಂಡ್. ಯಾಕಪ್ಪ ಅಂದರೆ ಆಟೋಮೆಟಿಕ್ ಆಗಿ ಕಟ್ ಆಗ್ತಾ ಇದೆ, ಅಥವಾ ಅವನು ಗಮನಿಸಲ್ಲ ಅಂದರೆ ಅವನು ವ್ಯಾಲೆಟ್ನಲ್ಲಿ ನಾನು ಎಷ್ಟು ದುಡ್ಡಿದೆ ಅಂತ ಅವ್ನಿಗೇನಾದರೂ ಸ್ವಲ್ಪ ನೆನಪು ಇಲ್ಲ ಅಂದರೆ ಕಟ್ ಆಗ್ತಾ ಹೋದರೆ ಯಾರೂ ಕೂಡ ಇಂಥ ಆ್ಯಪ್ನ ಯೂಸ್ ಮಾಡಲ್ಲ ಫ್ರೆಂಡ್. ಯಾಕಪ್ಪ ಅಂದರೆ ನನ್ನ ಒಂದು ವ್ಯಾಲೆಟ್ನಲ್ಲಿ 443 ರೂಪಾಯಿ ಇತ್ತು, ಆಟೋಮೆಟಿಕ್ಕಾಗಿ 200 ರೂಪಾಯಿ ಕಟ್ ಆಗಿತ್ತು. ಅಕಸ್ಮಾತ್ ನಾನು ಅಬ್ಸರ್ವ್ ಮಾಡಿಲ್ಲ ಅಂದರೆ ಆ ಒಂದು 200 ರೂಪಾಯಿನೂ ಕೂಡ ಹೋಗ್ತಿತ್ತು. ನಾನು ಫೋನ್ ಮಾಡಿ ಕಸ್ಟಮರ್ ಕೇರ್ಗೆ ಮತ್ತೆ ಪಡ್ಕೊಂಡೆ ಆ ಒಂದು ಅಮೌಂಟ್ನ. ಈ ರೀತಿ ಭಾಳ ಜನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ. ಕರೆಕ್ಟಾಗಿ ಆ್ಯಪ್ನವರು, ಈ ಒಂದು ಕಂಪ್ನಿ ಆ್ಯಪ್ನವರು ಸರಿಯಾಗಿ ಸರ್ವಿಸ್ ಕೊಟ್ಟರೆ ಮಾತ್ರ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಯಾರು ಕೂಡ ಯೂಸ್ ಮಾಡಲ್ಲ. ಹಾಗಾಗಿ ಹೇಳ್ತೀನಿ ಫ್ರೆಂಡ್, ನೀವು ಈ ಒಂದು ಆ್ಯಪ್ನಲ್ಲಿ ಗಮನ ಇಟ್ಟು ಯೂಸ್ ಮಾಡೋದಿದ್ರೆ ಮಾಡಿ, ಅಥವಾ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋದು ನಿಮಗೆ ಬಿಟ್ಟಿದ್ದು ಫ್ರೆಂಡ್. ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಆ ಒಂದು ವಿಡಿಯೋಗೋಸ್ಕರ ಈ ಒಂದು ವಿಡಿಯೋದಲ್ಲಿ ನಾನು ಕ್ಷಮೆ ಕೊಡ್ತೀನಿ ಈ ಒಂದು ಆ್ಯಪ್ನ ನಾನು ಪ್ರಮೋಟ್ ಮಾಡಿದ್ದಕ್ಕೆ ನನ್ನ ಒಂದು ವಿಡಿಯೋದಲ್ಲಿ. ಯಾಕಪ್ಪ ಅಂದರೆ ಚೆನ್ನಾಗಿರುವಂಥ ಕಮಿಷನ್ ಕೊಡ್ತಾನೆ ಅನ್ನೋ ಉದ್ದೇಶಕ್ಕೆ ನಾನು ಮಾಡಿದ್ದೆ, ಆದರೆ ಈ ರೀತಿ ಮಾಡ್ತಾರಂತ ನಾನು ಅಂದ್ಕೊಂಡಿರಲ್ಲ. ಹಾಗಾಗಿ ಭಾಳ ಜನಕ್ಕೆ ದುಡ್ಡು ಕಟ್ಟಾಗ್ತದೆ ಅಂತ ನಮಗೆ ಕಮಿಟ್ ಮಾಡಿದರು. ನನ್ನ ಕಡೆಯಿಂದ ತಪ್ಪಾಗಿದೆ, ಕ್ಷಮೆ ಕೇಳಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಭಾಳ ಜನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ, ಗ್ಯಾಲಕ್ಸಿ ಆ್ಯಪ್ ಭಾಳ ಜನಕ್ಕೆ ತಪ್ಪಾಗ್ತಾ ಇದೆ. ಭಾಳ ಜನ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ, ಅದು ನನಗೆ ಗೊತ್ತಿಲ್ಲ. ಆದರೆ ಈ ಆ್ಯಪು ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಇದು ಸರಿ ಮಾಡ್ಕೊತಾರೋ ಏನು, ಇದೇ ರೀತಿ ಕಂಟಿನ್ಯೂ ಆದರೆ ಭಾಳ ಜನ ಯೂಸ್ ಮಾಡೋದು ಬಿಡ್ತಾರೆ ಫ್ರೆಂಡ್. ಟೋಟಲ್ ಆಗಿ ಒಂದೊಂದು ರೂಪಾಯಿನೂ ಕೂಡ ಲೆಕ್ಕ ಲೆಕ್ಕ ಇರುತ್ತೆ ಫ್ರೆಂಡ್. ಒಂದೊಂದು ರೂಪಾಯಿನೂ ಕೂಡ ಕರೆಕ್ಟಾಗಿ ಈ ಒಂದು ಆ್ಯಪ್ನ ದುಡ್ಡು 1 ರೂಪಾಯಿ ಕಟ್ಟಾಗುತ್ತೆ, ಸರ್ವಿಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈ ಒಂದು ಆ್ಯಪ್ನ ಯಾರೂ ಯೂಸ್ ಮಾಡಲ್ಲ ಫ್ರೆಂಡ್. ಈ ಒಂದು ಆ್ಯಪ್ನ ಯೂಸ್ ಮಾಡೋದು ನಿಮಗೆ ಬಿಟ್ಟಿದ್ದು, ನಾನು ಅದಕ್ಕೆ ಏನು ಹೇಳಲ್ಲ. ಇದರಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಖಂಡಿತ ಆಗ್ತಾ ಇದೆ. ನೀವೇನಾದ್ರು ಸರಿ ಮಾಡಿಕೊಂಡು ಯೂಸ್ ಮಾಡ್ತೀರಂದರೆ ನಿಮಗೆ ಬಿಟ್ಟಿದ್ದು. ಟೋಟಲ್ ಆಗಿ ಈ ಒಂದು ವಿಡಿಯೋದಲ್ಲಿ clarity ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಅರ್ಥ ಆಗಿ ತಿಳ್ಕೊತೀನಿ. ಈ ಒಂದು ವಿಡಿಯೋಲಿ ಏನು ಮಾಡ್ತಾ ಇದ್ದೀನಿ ಮತ್ತೆ ಇಂಥ ವಿಷಯನ. Take care, bye.